ಇದು ಏತುರ್.
ನಮಸ್ತೆ ಸರ್, ನಮ್ಮದು ಏತರಹಳ್ಳಿ ತಿಮ್ರಾತ್ನಲ್ಲಿ ಗ್ರಾಮ ಪಂಚಾಯತಿ ಸೇರಿರುವಂತಹ ಏತರಹಳ್ಳಿಯಲ್ಲಿ ಈ ಚರಂಡಿ ಕೆಲಸ ಮಾಡಿ ಒಂದು ವರ್ಷ, ಒಂದೂವರೆ ವರ್ಷ ಆಗಿದೆ. ಇಲ್ಲಿ ನೋಡಿ ಎಷ್ಟು ಕಚಡ ಇದೆ. ಇದು ಏನು ಅಕಸ್ಮಾತ್ ಏನಾದರೂ ಕೀಟನಾಶಕಗಳು ಇದೆಲ್ಲ ಆಗಿದ್ರೆ ಹುಡುಗರಿಗೆ, ಜನರಿಗೆ ಹಾವು ಜೇನು ಇವೆಲ್ಲ
ಹಾವು ಚೇಳು ಎಲ್ಲ ಬರ್ತದೆ. ಎಲ್ಲ ಯಾವತ್ತಾದ್ರು ಕಾಣಿಸ್ತಾ ಹಾವು ಚೇಳು ಈ ಇದರಲ್ಲಿ ಪೊದೆಗಳಿಂದ ಬರೋದು ಆಚೆ?
ಎಲ್ಲ ಇದೆಲ್ಲ ಪ್ರಾಬ್ಲಮ್ ಇರತ್ತೆ. ಇದೇನು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ಗ್ರಾಮ ಪಂಚಾಯತಿ ಅವರೆಲ್ಲ. ಇವಾಗ PDO ಅವರು ಇದ್ದಾರೆ, ಅವರಾದರೂ ಅವ್ರ ನೆನಪಿಗೆ ತಳ್ಕೋಬೇಕು, ಅವರು ಇಲ್ಲ. ನಂಬರ್ಗಳು ಅವರು ತಿಳ್ಕೊಂಡಿಲ್ಲ. ಆದ್ರಿಂದ ತಾವು ಸಹಕಾರದಿಂದ ಸ್ವಲ್ಪ ಕ್ಲೀನ್ ಮಾಡ್ಸಕ್ಕೆ ಹೇಳಿ ಸರ್. ಏತ್ರಳ್ಳಿ ನಿಮ್ಗೇನು ಇದು ಇಲ್ವಾ, ಲೆಕ್ಕಕ್ಕಿಲ್ವಾ? ಇದೆಲ್ಲ ಸ್ವಲ್ಪ ನೋಡಿ. ಯಾಕಂದ್ರೆ ನಾವು ಅಲ್ಲಿ ಅವರು ಮಾತಾಡಕ್ಕೆ ಬರಲ್ಲ, ನಾವೇನೋ ಬರತ್ತಷ್ಟು ಮಾತನಾಡಿದ್ದೀವಿ. ಇದ್ರ ಬಗ್ಗೆ ಇಷ್ಟು ಮಾತ್ರ ಹೇಳ್ತಾ ಇದ್ದೀವಿ. ಇದು ಸ್ವಲ್ಪ ಗಮನ ತಗೊಳ್ಳಿ. ಅಷ್ಟು ಬಂದರೆ ಸಿಚುವೇಶನ್ ಬೇರೆ ಇರುತ್ತೆ.
Sir, PDO sir, ఏత్రపల్లికి రోడ్లో పోతా ఉండే ట్రాన్స్ఫార్మర్లు ఫీజులు పోతా ఉన్నాయి, పదలంతా ఎక్కిండాయి. వచ్చి చూస్తారా లేదా? ఎమర్జెన్సీ చూడుకోకపోతే మేము యాక్షన్ తీసుకుంటామని చెప్తారు.